ನೋಡಿ, ಒಂದೇ ಹಿಟ್ಟಿಂದ ಕೃಷ್ಣಾಷ್ಟಮಿಗೆ ಐದು ರೀತಿ ಪ್ರಸಾದ ಮಾಡ್ಕೋಬೋದು ಅಂತ ಹೇಳಿದೆ ಅಲ್ವಾ? ಅದಕ್ಕೋಸ್ಕರ ಹಿಟ್ಟು ಕಲಸೋದು ಹೇಗೆ ಅಂತ ನೋಡೋಣ. ಒಂದೇ ಲೋಟದಲ್ಲೆಲ್ಲ ಮೆಸರ್ಮೆಂಟ್ ತಗೊಳ್ಳಿ. ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಚಿರೋಟಿ ರವೆ, ಒಂದು ಲೋಟ ಗೋಧಿ ಹಿಟ್ಟು, ಮತ್ತು ಬೆಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಬೇಕಾಗಿರೋದು ನೋಡಿ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಬೆಣ್ಣೆ ಒಂದೆರಡು ಸ್ಪೂನ್ ಹಾಕ್ಕೊಂಡು ಕಾಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಖಾರ ಏನು ಹಾಕೋದು ಬೇಡ, ಹಿಂಗೆ ಚೆನ್ನಾಗಿರುತ್ತೆ. ಬೆಣ್ಣೆ ಉಂಡೆ, ಈ ಕೊಳವೆಗಳು, ಬಾದುಷಾ ಎಲ್ಲ ಮಾಡೋಣ. ಎರಡು ಸ್ಪೂನು ಬೆಣ್ಣೆ ಹಾಕ್ಕೊಂಬಿಟ್ಟು ಕಾಯಿಸ್ಕೋಬೇಕು. ಹಿಟ್ಟೆಲ್ಲ ಅಷ್ಟರೊಳಗೆ ಮಿಕ್ಸ್ ಮಾಡಿಕೊಂಡು ಬೆಣ್ಣೆ ಹಾಕ್ಕೊಂಡು ಫಸ್ಟ್ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಇಟ್ಬಿಟ್ರೆ ಸುಟ್ಟೋಗ್ಬಿಡುತ್ತೆ. ಮತ್ತು ಪೂರಿ ಹಿಟ್ಟಂಗೆ ಕಲಿಸ್ಕೋಬೇಕು ನೋಡಿ. ಈ ಥರ ಈ ಹದಕ್ಕೆ ಕಲಿಸ್ಕೊಂಡು ಏನು ನೆನೆಸೋಷ್ಟೇನಿಲ್ಲ, ಹಿಂದೆನೇ ಮಾಡ್ಕೋಬೋದು ಆರಾಮಾಗಿ. ಅಲ್ಲಿ ನೋಡಿ, ಈ ಥರ ಐದು ಪ್ರಸಾದನೂ ಮಾಡ್ಕೋಬೋದು. ಫಸ್ಟು ಕೊಳವೆಗಳು ಮಾಡೋಣ. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಕೈಯಲ್ಲಿ ಹಿಂಗಂದರೆ ಉದ್ದಕ್ಕೆ ಬರುತ್ತೆ. ಈ ಥರ ಮಾಡ್ಕೊಳ್ಳೋದನ್ನು ಎಣ್ಣೆ ಇಟ್ಬಿಟ್ಟು ಒಂದು ಏಯ್ಟಿ ಪರ್ಸೆಂಟ್ ಎಣ್ಣೆ ಕಾದಾಗ ಹಾಕ್ಕೋಬೇಕು ನೋಡಿ. ಫುಲ್ ಕಾದಾಗ ಹಾಕ್ಕೊಂಡ್ರೆ ಮೇಲೆ ಮಾತ್ರ ಕಲರ್ ಚೇಂಜ್ ಆಗುತ್ತೆ, ಒಳಗೆಲ್ಲ ಹಿಟ್ಟು ಹಂಗಂಗೆ ಇರುತ್ತೆ. ಆದ್ದರಿಂದ ನೋಡಿಕೊಂಡು ಸ್ವಲ್ಪ ಸ್ಟವ್ನ ಲೋ ಫ್ಲೇಮ್ ಮಾಡಿಕೊಂಡು ಹೈ ಫ್ಲೇಮ್ ಮಾಡಿಕೊಂಡು ಅದು ಗೊತ್ತಾಗುತ್ತೆ ಬಿಡಿ ಮಾಡ್ತಾ ಮಾಡ್ತಾ ನಿಮಗೆ. ಒಂದು ಎತ್ಕೊಂಡು ನೋಡಿ, ಕಟ್ ಮಾಡಿ ಒಳಗಡೆ ಸ್ವಲ್ಪ ಹಸಿ ಹಸಿ ಇದ್ದರೆ ಇನ್ನೊಂದು ನಿಮಿಷ ಕಮ್ಮಿ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ತಗೊಳ್ಳಿ ಹಾಗೆ. ಈ ಬರೀವೇ ತಿನ್ನೋಕೆ ಚೆನ್ನಾಗಿರುತ್ತೆ, ಮಕ್ಕಳೇ ಅಲ್ವಾ ತಿನ್ನೋದು ಇವು ಹೆಚ್ಚಿಗೆ. ಅದಕ್ಕೆ ನೀವು ತಿನ್ನೋದಾದರೆ ಇದಕ್ಕೆ ಇನ್ನು ಸ್ವಲ್ಪ ಹಿಟ್ಟಿಟ್ಕೊಂಡು ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಇವಾಗ ಬೆಣ್ಣೆ ಉಂಡೆ ಮಾಡೋಣ. ಬೆಣ್ಣೆ ಉಂಡೆನೂ ಅಷ್ಟೇ ತುಂಬ ಈಸಿ ನೋಡಿ. ಅದೇ ಹಿಟ್ಟಲ್ಲೇ ಈ ಥರ ಸಣ್ಣ ಸಣ್ಣಗೆ ತಗೊಂಡು ರೌಂಡ್ ರೌಂಡಿಗೆ ಮಾಡ್ಕೋಬೇಕು. ತುಂಬ ಸಣ್ಣನೂ ಬೇಡ, ತುಂಬ ದಪ್ಪನೂ ಬೇಡ ನೋಡಿ. ಈ ಸೈಜ್ ಮಾಡ್ಕೊಳ್ಳಿ ಮೀಡಿಯಮ್ಮಾಗಿ. ಈ ಮಕ್ಕಳು ಕೂತಿದ್ರೂ ಕೈ ತೊಳ್ಕೊಂಡು ಮಾಡಿ ಅಂದರೆ ಮಾಡಿಬಿಡ್ತಾರೆ, ನಾವು ಹೇಳ್ದಿದ್ರೂ ಮಾಡೋಕೆ ಬಂದುಬಿಡ್ತಾರೆ. ಇವೆಲ್ಲ ಈ ಥರ ಉಂಡೆಗಳು ಮಾಡಿಕೊಂಡು ಇದನ್ನೂ ಅಷ್ಟೇ, ಇದು ಒಂದು ಏಯ್ಟಿ ಪರ್ಸೆಂಟೇ ಬಿಸಿಯಾಗಿರ್ಬೇಕು ಎಣ್ಣೆ. ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಟು ಹಿಂಗೆ ಹಿಂಗೆ ತಿರುತ್ತಾನೇ ಇರಬೇಕು, ಬಿಡಬಾರ್ದು. ಬಿಟ್ಟರೆ ಕೆಳಗಡೆ ಒಂದು ಕಡೆ ಕಪ್ಪಗಾಗಿಬಿಡುತ್ತೆ, ತೂಕ ಇದ್ಬಿಡುತ್ತೆ, ಮತ್ತು ಉಲ್ಟಾ ಮಾಡಿದ್ರೂ ಅದು ತಿರ್ಕೊಳ್ಳಲ್ಲ. ನೋಡಿ, ಈ ಥರ ಮಾಡ್ತಾ ಮಾಡ್ತಾ ಒಂದು ತಗೊಂಡು ಸೈಡ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಅದು ಕಟ್ ಮಾಡಿಬಿಟ್ಟು ನೋಡಿ, ಒಳಗಡೆ ಇಟ್ಟಿಲ್ಲ ಅಂದರೆ ಇನ್ನು ತೆಗೆದುಬಿಡೆ. ಇಲ್ಲಿ ನೋಡಿ, ಇದರಲ್ಲಿ ಇಟ್ಟಿದೆ ನೋಡಿ, ಇದು ಬಿಟ್ಬಿಡೋಣ. ಇನ್ನೊಂದು ಎರಡು ನಿಮಿಷ ಮಾಡಿ ಇವಾಗ ತಗೊಳ್ಳೋಣ. ಇದು ಕಟ್ ಮಾಡಿ ತೋರಿಸ್ತೀನಿ ನೋಡ್ಕೊಂಡಿರಿ. ಇದು ಒಳ್ಳೆ ರಸ್ಕ್ ಥರ ಆಗಿರುತ್ತೆ, ಫುಲ್ಲು ಫ್ರೈ ಆಗಿರುತ್ತೆ. ಈ ಥರ ಲೋ ಫ್ಲೇಮಲ್ಲೇ ಮಾಡಿಕೊಂಡು ತೆಗೆದಿಟ್ಕೋಬೇಕು ಇದನ್ನೂ. ತುಂಬ ಚೆನ್ನಾಗಾಗುತ್ತೆ, ಮಾಡ್ಕೊಂಡು ನೋಡಿ.
ಇದಾಯ್ತಲ್ವಾ? ಎಷ್ಟು ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆಯೋ. ಈ ಪ್ರಸಾದಗಳು ಇಟ್ಬಿಟ್ರೆ ಸಾಕು. ಇದು ಸ್ಪೋರ್ಕಲ್ಲಿ ಮಾಡಿರೋದು. ಇದು ಈಸಿಯಾಗಿ ಮಾಡ್ಕೋಬೋದು. ನೀವು ಪಾಸ್ತಾ ಬೇಕಾದ್ರೂ ಮಾಡ್ಕೋಬೋದು, ಗೋಧಿ ಹಿಟ್ಟು ಕಲಿಸ್ಬಿಟ್ಟು. ಅದನ್ನು ಮಾಡಿದ್ದೀನಿ ನಾನು, ಹಾಕ್ತೀನಿ ವೀಡಿಯೋ, ಟೈಮ್ ಆಗ್ತಾಯಿಲ್ಲ ನೋಡಿ. ಒಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಸ್ಪೋರ್ಕ್ ಮೇಲೆ ಹಿಂಗಿಡೋದು, ಇಕ್ತಿರ್ಬೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಇದು ಮೊಮ್ಮಗ ಮಾಡಿದ್ದಾನೆ, ಮೂರು ವರ್ಷದ್ದು ನನ್ನ ಮೊಮ್ಮಗನೂ ಮಾಡಿಬಿಟ್ಟ ಒಂದಷ್ಟು. ಆದರೆ ಅದನ್ನ ಇದ್ರೊಳಗೆ ಹಾಕಲಿಲ್ಲ, ಅವನು ಆಡ್ಕೊಳ್ಳಿಕ್ಕೆ ಮಾಡ್ಕೊಂಡ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಈಸಿಯಾಗಿ ಮಾಡ್ಕೊಳ್ಳಿ. ಇದನ್ನು ಎಲ್ಲನೂ ಅಷ್ಟೇ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ತಣ್ಣಗಾಗುತ್ತು ಅನಿಸಿದ್ರೆ ಹೈ ಮಾಡ್ಕೋಬೇಕು ಸ್ವಲ್ಪ, ಮತ್ತೆ ಲೋ ಮಾಡ್ಕೋಬೇಕು. ನೋಡಿ ಇದು ಬೆಲ್ಲದ್ದು, ಬೆಲ್ಲ ಮಾಡೋಣ ಇದಕ್ಕೆ. ಈ ಶೇಪ್ಗೆ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಪಾಕಕ್ಕೋಸ್ಕರ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಳಿ, ಮತ್ತು ಬ್ರೌನ್ ಶುಗರು ಒಂದು ಮುಕ್ಕಾಲು ಲೋಟ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಈ ಥರ ಗಜ್ಜೆ ಪಾಕ ಬರುತ್ತೆ. ಗಜ್ಜೆ ಗಜ್ಜೆ ಹಂಗೆ ಕುದೀತಾ ಇರುವಾಗ ಕೈಯಲ್ಲಿ ಹಂಗೆ ಅನ್ನಿ, ಒಂದೆಳೆ ಪಾಕ ಅಷ್ಟೇ, ಗಟ್ಟಿ ಪಾಕ ಬರಬಾರ್ದು. ಗಟ್ಟಿ ಪಾಕ ಬಂದರೆ ಗಟ್ಟಿ ಆಗಿಬಿಡುತ್ತೆ ಇದು. ಅದರಲ್ಲಿ ಹಾಕ್ಬಿಟ್ಟು ಇದನ್ನ ತೆಗೆದು ಒಂದು ಬೌಲ್ಗೆ ಹಾಕ್ಬಿಡಿ. ನೀವು ಯಾವಾಗನ ತಿನ್ನಿ, ಎಳೆ ಪಾಕ ತೊಗೊಂಡ್ರೆ ಅದು ಸಾಫ್ಟಾಗೇ ಇರುತ್ತೆ. ಇದು ಸುಮ್ಮನೆ ಅಪ್ಪಚ್ಚಿ ಅಂತಾರೆ ಇದನ್ನ. ಇದನ್ನ ಮಾಡೋಣ ಸ್ವಲ್ಪ, ಇದೊಂಥರ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಒಂದು ಉಂಡೆ ತಗೊಂಡು ಎಲ್ಲ ಒಂದೇ ಸಮ ಉಂಡೆ ಈ ಮಾಡಿಕೊಂಡು ಇದನ್ನೂ ಅಷ್ಟೇ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಬೆಲ್ಲ ಹಾಕಲ್ಲ, ಹಂಗಂಗೆ ಇಡ್ತೀನಿ ನೋಡಿ. ಎಲ್ಲ ಈಸಿ. ನಾವೊಂದು ಫ್ರೈ ಮಾಡ್ಕೊಳ್ಳೋದು ಹೇಳಿದರೆ ನಿಮಗೆಲ್ಲನೂ ಬಂದುಬಿಡುತ್ತೆ. ಆ ಬಾದುಷಾ ಮಾಡಿದಾಗ ಒಂದು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಇವಾಗ ಹೇಳ್ತಾ ಇದ್ದೀನಿ. ಅದನ್ನ ಹಂಗಂಗೆ ಮಾಡೋಕ್ಕೋದ್ರೆ ನಿಮ್ಗೆ ಅದು ಕರೆಕ್ಟಾಗಿ ಬರೋಲ್ಲ. ಎಲ್ಲ ಇಷ್ಟೇ ಅಲ್ವಾ ಅಂತ ಮುಂದಕ್ಕೆ ಹೋಗ್ಬಿಟ್ರೆ ಆಗಲ್ಲ. ಅದು ಬಾದುಷಾ ಮಾಡುವಾಗ ಫುಲ್ ವೀಡಿಯೋ ನೋಡಿಬಿಟ್ಟು ಮಾಡ್ಕೊಳ್ಳಿ. ಇವಾಗ ಇದು ನೋಡಿ ಬಾದುಷಾ, ಅದು ಸಣ್ಣ ಸಣ್ಣದೇ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಉಂಡೆ ತಗೊಂಡು ಮಧ್ಯೆ ಸುಮ್ಮನೆ ಹಂಗೆ ಅನ್ಬೇಡಿ, ಫುಲ್ ಗುಣಿ ಥರ ಆಗಬೇಕು. ಅದು ಫ್ರೈ ಆದಮೇಲೆ ಉಬ್ಕೊಳ್ಳುತ್ತೆ, ಆ ಗುಣಿ ತೋರಿಸಲ್ಲ, ಮತ್ತು ಬಾದುಷಾ ಶೇಪು ಬರಲ್ಲ. ಫುಲ್ಲು ಒತ್ತಿ ಒಂದು ಬೆರಳು ಹಾಕಿ ಎಲ್ಲ ಹಿಂಗೆ ಮಾಡಿಕೊಂಡು ಇದನ್ನು ಫುಲ್ಲು ಒಂದು ಸಿಕ್ಸ್ಟಿ ಪರ್ಸೆಂಟು ಬಿಸಿ ಆಗಬೇಕಷ್ಟೇ ಎಣ್ಣೆ. ಆವಾಗ ಹಾಕ್ಬಿಟ್ಟು ನೋಡಿ ಹಿಂಗೆ ಹಾಕ್ಬಿಟ್ಟು ಸ್ಟವ್ ಆರಿಸ್ಕೊಂಬಿಡಬೇಕು. ಇದಕ್ಕೇನು ಸ್ಟವ್ ಆನಲ್ಲಿ ಇರಬೇಕಾದಿಲ್ಲ, ಸ್ಟವ್ ಆರಿಸ್ಬಿಡಬೇಕು. ಎಲ್ಲನೂ ಮೇಲಕ್ಕೆ ಬರ್ತವೆ ತೇಲ್ಕೊಂಡು. ಆವಾಗ ಮತ್ತೆ ಸ್ಟವ್ ಅಂಟಿಸ್ಕೊಂಡು ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗಿಬೇಕು. ನೋಡಿ ಈಗ ತಿರುಗ್ತಾ ಇರಬೇಕು, ಅದು ಗೊತ್ತಾಗುತ್ತೆ, ಲೇಯರ್ ಲೇಯರ್ ಹಂಗೆ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನೂ ಅಷ್ಟೇ ಪಾಕದೊಳಗೆ ಹಾಕ್ಕೊಂಡು ತೆಗೆದಿಟ್ಕೋಬೇಕು.
ಹಿಂಗೆ ಮಿಕ್ಸ್ ಮಾಡಿದರೆ ಸಾಕು ಬಿಡಿ. ಎಲ್ಲರೂ ಕೇಳ್ತಾಯಿದ್ರು ಒಟ್ಟಿಗೆ ಹಾಕಿ ನಮಗೆ ಗೊತ್ತಾಗ್ತಾಯಿಲ್ಲ, ಒಂದೊಂದು ಹಾಕಿದರೆ ಹಿಟ್ಟಿಂದ ಎಲ್ಲನೂ ಹಾಕಿ ಆವಾಗ ಗೊತ್ತಾಗುತ್ತೆ ಅಂತ ಹಾಕಿದ್ದೀನಿ, ಎಲ್ಲನೂ ಹಾಕ್ತಾಯಿದ್ದೀನಿ. ನೀವು ಚೆನ್ನಾಗಿ ಬರೋರಾದರೆ ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು ಇವೆಲ್ಲ. ಹೊಸ್ದಾಗಿ ಮಾಡೋರಾದರೆ ಒಂದು ಗಂಟೆಯಲ್ಲಿ ಮಾಡ್ಕೋಬೋದು. ಈಗಲೂ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. Like, share, subscribe and follow.